ಇವತ್ತು ಎಷ್ಟರ ಮಟ್ಟಿಗೆ ಸುಳ್ಳು ಎಫ್ಐಆರ್ ಗಳನ್ನ ಮಾಡಿಸ್ತಾ ಇದ್ದಾರೆ ಅಂದ್ರೆ, ಒಂದು ವೈಯಕ್ತಿಕ ದ್ವೇಷಕ್ಕೋಸ್ಕರ, ಇಲ್ಲ ಒಂದು ದುಡ್ಡುಗೋಸ್ಕರ, ಇಲ್ಲ ಯಾವುದೋ ಒಂದು ಸಾಮಾಜಿಕ ಅಥವಾ ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ಸಾಕಷ್ಟು ಸುಳ್ಳು ಎಫ್ಐಆರ್ ಗಳನ್ನ ಮಾಡಿಸ್ತಾ ಇದ್ದಾರೆ. ಅದರಲ್ಲೂ ಹೆಚ್ಚಿನದಾಗಿ ಹಣಕ್ಕೋಸ್ಕರ ಸಾಕಷ್ಟು ಎಫ್ಐಆರ್ ಗಳನ್ನ ಇವತ್ತು ಸಾಕಷ್ಟು ಜನ ಮಾಡಿಸ್ತಾ ಇದ್ದಾರೆ. ಈಗ ನನಗೆ ಗಮನಕ್ಕೆ ಬಂದಂತೆ ನಾನು ಇತ್ತೀಚಿನ ದಿನಗಳ ಸುಮಾರು ಒಂದು 7ರಿಂದ 8 ಎಫ್ಐಆರ್ ಗಳನ್ನ ಸ್ಟಡಿ ಮಾಡಿದಾಗ ಗೊತ್ತಾಯಿತು, ಸಾಕಷ್ಟು ಸುಳ್ಳು ಎಫ್ಐಆರ್ ಗಳನ್ನ ಮಾಡಿಸ್ತಾ ಇದ್ದಾರೆ ಅಂತ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಕಾನೂನಿನಲ್ಲಿ ಸುಳ್ಳು ಎಫ್ಐಆರ್ ಗಿಂತ ಹೆಚ್ಚಿನದಾಗಿ ಸದ್ಯಕ್ಕೆ ಯಾವತ್ತು ಜಯ ಇದ್ದೇ ಇರುತ್ತೆ. ಹಾಗಾಗಿ ಸ್ನೇಹಿತರೆ, ಇವತ್ತು ಎಲ್ಲೆಲ್ಲ ಸುಳ್ಳು ಎಫ್ಐಆರ್ ಗಳನ್ನ ಮಾಡಿಸ್ತಾ ಇದ್ದಾರೆ, ಅವ್ರಿಗೆ ಅಟ್ಲೀಸ್ಟ್ ಪಾಪ ಪ್ರಜ್ಞೆ ಆಗಿರ್ಬೋದು, ಈಗ ಆತ್ಮಸಾಕ್ಷಿಯನ್ನು ನಿಜಕ್ಕೂ ಅವ್ರಿಗೆ ಕೆರ ಹತ್ಕೊಂಡು ಹೊಡೆಯಲ್ವಾ ಅನ್ಸುತ್ತೆ ಅವ್ರಿಗೆ ನಿಜವಾಗ್ಲು. ಅಲ್ಲ, ಅಷ್ಟರ ಮಟ್ಟಿಗೆ ಸುಳ್ಳು ಎಫ್ಐಆರ್ ಗಳನ್ನ ಮನುಷ್ಯರಿಗೆ ಮಾಡಿಸ್ತಾ ಇದ್ದಾರೆ. ನಿಜವಾಗ್ಲೂ ನೀವೇನು ಸತ್ ಮೇಲೆ ಎಲ್ಲಿರ್ತೀರೋ ನನ್ಗಂತೂ ಗೊತ್ತಿಲ್ಲ ವಿಚಾರವಾಗಿ. ಹಾಗಾಗಿ ನಿಮ್ಗೆಲ್ಲ ಕರ್ಮ ಕಾಡೇ ಕಾಡುತ್ತೆ. ಏನ್ ಬಿಟ್ರು, ಕಾನೂನು ಬಿಟ್ರು ನಿಮ್ಗೆ ಕಾನೂನು ಬಿಡಲ್ಲ, ಆ ಭಗವಂತನು ಬಿಡಲ್ಲ, ನಿಮ್ಗೆ ಒಳ್ಳೆ ಸಾವಂತ ಬರಲ್ಲ ಬಿಡಿ. ನಿಜವಾಗ್ಲೂ ಬದಲಾಗಿ ಮನುಷ್ಯ ನೀವು ಆದರು. ಹಾಗಾಗಿ ಇವತ್ತು ಯಾರೆಲ್ಲ ಸುಳ್ಳು ದೂರುಗಳನ್ನ ಕೊಡ್ತಾ ಇದ್ರ, ಕಾನೂನು ಚೌಕಟ್ಟಲ್ಲಿ ಅವ್ರ ಮೇಲೆ ಕೋರ್ಟ್ ಕೇಸ್ ಮಾಡಬಹುದು, ಅದಕ್ಕೆ ತನಿಖೆಗಳಿಗೆ ಸಹಾಯ ಮಾಡಬಹುದು, ಸಂಬಂಧಪಟ್ಟ ಸಾಕ್ಷಿಗಳನ್ನು ಕೊಡಬಹುದು, ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸ್ ಫೈಲ್ ಮಾಡೋದು, ಆ ಕೇಸನ್ನು ವಜಾನು ಕೂಡ ಗೊಳಿಸಬಹುದು ಸ್ನೇಹಿತರೆ. ಅಂತ ಸುಳ್ಳು ಸಾಕ್ಷಿಗಳಿಗೆ ಇಲ್ಲ ಸುಳ್ಳು ಬೆದರಿಕೆಗಳಿಗೆ, ಸುಳ್ಳು ಎಫ್ಐಆರ್ಗೆ ದಯಮಾಡಿ ಹೆದರಬೇಡಿ. ಕಾನೂನು ಯಾವತ್ತು ಇದ್ದೇ ಇರುತ್ತೆ. ಕಾನೂನು ಮುಖಾಂತರ ಹೋರಾಟ ಮಾಡಿ. ಅಂತ ಸುಳ್ಳು ಕೇಸ್ಗಳನ್ನ ಪ್ರಕರಣವನ್ನ ದಯಮಾಡಿ ಅವರ ಮೇಲೆ ಕೌಂಟರ್ ಕೇಸ್ ಮಾಡಿ. ಸುಳ್ಳು ದಾಖಲೆ ಅಂತ ಯಾರು ಎಫ್ಐಆರ್ ಮಾಡಿಸಿ ಅವ್ರ ಮೇಲೆ ಜಯವಾಗ್ಲಿ ನಿಮ್ಗೆಲ್ಲರಿಗೂ ಕೂಡ. ನಿಮ್ಗೆ ಏನ್ ಸಪೋರ್ಟ್ ಬೇಕೋ ಖಂಡಿತ ನಾನು ಅಂತೂ ನಿಮ್ ಜೊತೆ ಇದ್ದೇ ಇರ್ತೀನಿ ಸ್ನೇಹಿತರೆ.